ಸಿನಿಮಾ ಕಾಪಿ ರೆಡಿ ಆದಮೇಲೆ ನಾವು ಒಂದಿಷ್ಟು ಜನ ಡಿಸ್ಟ್ರಿಬ್ಯೂಟರ್ಗಳಿಗೂ ಸಿನಿಮಾ ತೋರಿಸಿದ್ವಿ. ಸೊ ಅದು ನಮ್ಮ ವೆಂಕಟೇಶ್ ಅಣ್ಣ ಅವರು ಕಳಿಸಿರೋ ಅವ್ರ ಸ್ನೇಹಿತರು ಒಂದಿಷ್ಟು ಜನ ಬಂದಿದ್ರು. ಸೊ ಅವ್ರು ಕೊಟ್ಟ ಅಭಿಪ್ರಾಯ ನಮ್ಗೆ ಇನ್ನಷ್ಟು ಎನರ್ಜಿ ಕೊಟ್ಟು. ಹೌದೌದು, ಎಲ್ಲರೂ ನಮಗೆ ಬಂದಿರೋ ಡಿಸ್ಟ್ರಿಬ್ಯೂಟರ್ ಎಲ್ಲರೂ ಕಂಟಿನ್ಯೂ ಫಾಲೋ ಅಪ್ ಮಾಡಿದ್ದಾರೆ ನಮಗೆ. ಬರೀ ನಾವು ಮಾಡ್ಕೊಡ್ತೀವಿ ಈ ಸಿನಿಮಾನ, ವ್ಯಾಪಾರ ಎಲ್ಲ ಚೆನ್ನಾಗಾಗಿದೆ, ಎಲ್ಲ ಟೋಟಲ್ ಆಗಿ ಒಂದಿನ ಹೇಳ್ಬಿಡ್ತೀನಿ ನಾನು ನಿಮಗೆ. ಆಗ್ತಾ ಇದೆ, ಆಗ್ತಾ ಇದೆ, 100% ಎಲ್ಲ ಆಗ್ತಾ ಇದೆ. ಇಲ್ಲ, ನಮಗೆ ಅದೇ ತೊಂದರೆ ಆಗಲ್ಲ, ಯಾಕಂದರೆ ಒಳ್ಳೆ ಕ್ವಾಲಿಟಿ ಸಿನಿಮಾ ಮಾಡಿರೋದು ನಾವು, ಅದಕ್ಕೆ ಮೋಸ ಆಗಲ್ಲ. ಶಾರ್ಟಾಗಿ ಒಬ್ಬ ಕನಸನ್ನು ಬೆನ್ನು ಹತ್ಕೊಂಡು ಹೋಗುವಂಥ ಯುವಕನ ಕತೆ ಅದು. ಸೊ ಅದು ನರೇಶನ್ ಇದೆಯಲ್ಲ, ಹೊಸದಾಗಿ ಹೇಳಿದ್ದೀವಿ. ಮತ್ತು ಆ ಕನಸಿನ ಸುತ್ತಮುತ್ತ ಯಾವುದೇ ಒಬ್ಬ ಕನಸನ್ನು ಹೊತ್ತು ಅಥವಾ ಕನಸಿನ ಹಿಂದೆ, ಕನಸಿನ ಹಿಡ್ಕೊಂಡು ಓಡೋರ ಹಿಂದೆ ಏನೇನು ಸಮಸ್ಯೆಗಳು ಬರುತ್ತೆ, ಅದು ಹೇಗೆ ಅವನು ಚೇಂಜ್ ಮಾಡಬೇಕಾಗುತ್ತೆ, ಈ ಎಲ್ಲ ವಿಷಯ ಇದೆ. ಸೊ ಆಮೇಲೆ ಇದನ್ನು ನಾವು ಯಾವುದೋ ಒಂದು ಪಾಯಿಂಟ್ ಮಾಡಿ ಹೇಳೋಕ್ಕಾಗಲ್ಲ. ಸಿನಿಮಾದಲ್ಲಿ ಸುಮಾರು ವಿಷಯಗಳ ಸಮೀಕರಣ ಇದೆ, ಎಲ್ಲ ಸೇರಿ ಒಂದು ಒಳ್ಳೆ ಕತೆ ಆಗಿದೆ. ಕೊನೆಗೆ ಅದೆಲ್ಲ ಸೇರಿ ಒಂದು ನೀಟ್ ಒಂದು ಎಂಡಿಂಗ್ ಇದೆ. ಕತೆ ಹೇಳಿದ ರೀತಿನೇ ಅದು ವಿಶೇಷವಾಗಿದೆ ಸಿನಿಮಾದಲ್ಲಿ. ನಮ್ಮ ನೋಡಿ, ನಮ್ಮ ಸುತ್ತಮುತ್ತ ಅವೆಲ್ಲವೂ ಇರ್ತವೆ. ಯಾರೊಬ್ಬ ಕಠೋರ ಮನಸ್ಥಿತಿಯನ್ನು ಇರ್ತಾನೆ, ಯಾರೊಬ್ಬ ಶಾಂತಿ ಪ್ರಿಯ ಇರ್ತಾನೆ, ಯಾರೊಬ್ಬ ಸ್ನೇಹ ಪ್ರಿಯ ಇರ್ತಾನೆ,
ಅವರೇ ಕ್ರಾಂತಿ ಪ್ರಿಯ ಅವರೇ.
ಕ್ರಾಂತಿ ಪ್ರಿಯ, ಸ್ನೇಹ ಪ್ರಿಯ. ಏನ ಏನ ಹೌದಾ? ಸೊ ಅದಕ್ಕೆ ಅದೆಲ್ಲವೂ ಸೇರಿದೆ ಅದರಲ್ಲಿ. ಹೌದು, ಕಿರಣ್ ರಾಜ್ ಅವರು as a centre of character ಕಥೆಯ ಅದು ಕಿರಣ್ ರಾಜ್ ಅವ್ರನ್ನೇ ಮೈಂಡಲ್ಲಿ ಇಟ್ಕೊಂಡೇ ಮಾಡಿದ್ದು. ಸೊ ನಮಗೂ ಅವರಿಗೂ ಸುಮಾರು ಒಂದು 4-5 ವರ್ಷದಿಂದ ನಾವು ಜೊತೆಯಲ್ಲಿ ಇರೋದ್ರಿಂದ ಅವರ ಬಾಡಿ ಲ್ಯಾಂಗ್ವೇಜ್ ಮತ್ತು ಪ್ರತಿಯೊಂದು ಅವ್ರ ಒಂದು ಎಕ್ಸ್ಪ್ರೆಷನ್, ಡೈಲಾಗ್ ಹೇಳೋ ರೀತಿ, ಇವೆಲ್ಲವೂ ಗಮನದಲ್ಲಿ ಇಟ್ಕೊಂಡಾಗ ಒಂದು ತುಂಬ ಡಿಸೈನ್ಡ್ ಆಗಿ ಇರುವಂಥ ಕ್ಯಾರೆಕ್ಟರ್. 100% ಸ್ಟಾರ್ ಆಗ್ತಾರೆ ಅವರು. ಸ್ಮಾಲ್ ಸ್ಕ್ರೀನಲ್ಲಿ ಆಲ್ರೆಡಿ ಸ್ಟಾರ್ ಇದ್ದಾರೆ, ಬಿಗ್ ಸ್ಕ್ರೀನಲ್ಲೂ ಆಗ್ತಾರೆ ಅನ್ನೋ ನಂಬಿಕೆ ಇದೆ.
ಹೌದು ಸರ್, ಅವ್ರು ಬಿಟ್ಟರೆ ಪ್ರತಿ ತಿಂಗಳು ಒಂದೊಂದು ಶಾಕ್ ಕೊಡ್ತಾರೆ ಅಡ್ವೆಂಚರಸ್ ಅಲ್ಲಿ. ನಾವೇ ಇರಿ ಇರಿ ನಮ್ಮ ಇಂಡಸ್ಟ್ರಿಗೆ ಹೀರೋ ಬೇಕು ಅಂತ ಅವ್ರನ್ನ ಕಂಟ್ರೋಲ್ ಮಾಡಿ ಇಟ್ಕೊಂಡಿದ್ವಿ. ಏನಾದ್ರು ಶೆಡ್ಯೂಲ್ ಬ್ರೇಕಪ್ ಆದ್ರೆ ಓಡೋಗ್ಬಿಡ್ತಾರೆ ಸರ್. ಆ್ಯಕ್ಷನ್ಗಳು ಅದ್ಭುತವಾಗಿದೆ. ಸೊ ಇನ್ನೇನು ನಾವು ನೋಡ್ತೀವಲ್ಲ, ಯಾವ ಒಬ್ಬ ಆ್ಯಕ್ಷನ್ ಸ್ಟಾರ್ ಆ್ಯಕ್ಷನ್ಗೂ ಮಾಡೋ ಆ್ಯಕ್ಷನ್ಗೂ ಕಮ್ಮಿ ಇಲ್ಲ. ಆ ಲೆವೆಲಲ್ಲಿ ಅವರು ಅದಕ್ಕೆ ಬೇಕಾದ ಎಲ್ಲ ಸಿದ್ಧತೆ ಮಾಡಿಕೊಂಡು ಅವ್ರು ಆ್ಯಕ್ಷನ್ ಮಾಡಿದ್ದಾರೆ ಸಿನಿಮಾದಲ್ಲಿ.